ಶಿಡ್ಲಘಟ್ಟದಲ್ಲಿ ಆರುನೂರ ಐವತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಿಎಂ ಡಿಸಿಎಂ ಶಂಕುಸ್ಥಾಪನೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಶಿಡ್ಲಘಟ್ಟದಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಂದು ಹೈಟೆಕ್ ರೇಷ್ಮೆ ಮಾರುಕಟ್ಟೆ, ನಗರಕ್ಕೆ ಕುಡಿಯುವ ನೀರು ಪೂರೈಕೆ ಯೋಜನೆ ಸೇರಿದಂತೆ ಒಟ್ಟು ಆರುನೂರ ಐವತ್ತು ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ನೆರವೇರಿತು. ಶಿಡ್ಲಘಟ್ಟ ಕ್ಷೇತ್ರದ ಜನತೆಯ ದೀರ್ಘಕಾಲದ ಕನಸಾಗಿದ್ದ ಯೋಜನೆಗಳು ಇಂದು ಜಾರಿಗೆ ಬಂದು ಶಿಡ್ಲಘಟ್ಟ ಪಾಲಿಗೆ ಐತಿಹಾಸಿಕ ದಿನವಾಗಿ ಪರಿಣಮಿಸಿದೆ. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ನೇತೃತ್ವದಲ್ಲಿ ಸಾವಿರಾರು ಮಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಭರ್ಜರಿಯಾಗಿ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಿಂಬದಿಯಲ್ಲಿ ಇದ್ದ ಪುಟ್ಟು ಆಂಜಿನಪ್ಪ ಅವರನ್ನು ವಿಶೇಷವಾಗಿ ಕರೆದು ಜ್ಯೋತಿ ಬೆಳಗಿಸುವ ಗೌರವ ನೀಡಿ ಬೂಸ್ಟ್ ನೀಡಿದ ಕ್ಷಣ ಸ್ಥಳೀಯ ಅಭಿಮಾನಿಗಳಲ್ಲಿ ಸಂಭ್ರಮ ಮೂಡಿಸಿತು. ಕಾರ್ಯಕ್ರಮದಲ್ಲಿ ಪುಟ್ಟು ಆಂಜಿನಪ್ಪ ಹಾಗೂ ಸಿಎಂ ಡಿಸಿಎಂ ಅವರ ಚಿತ್ರಗಳಿದ್ದ ವಿಶೇಷ ಟಿ ಶರ್ಟ್ಗಳು ಆಕರ್ಷಣೆ ಕೇಂದ್ರವಾಗಿದ್ದವು. ಸ್ವತಃ ಪುಟ್ಟು ಆಂಜಿನಪ್ಪ ಜನರನ್ನು ಸ್ವಾಗತಿಸಿ ವೇದಿಕೆಗೆ ಬರಮಾಡಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಾಗುವಂತೆ ಮಾಡಿದರು.
ಒಂದೇ ಒಂಚೂರು ಪುಟ್ಟಕಾಲಿಂಗ.
ಇವತ್ತಿನ ಕಾರ್ಯಕ್ರಮಕ್ಕೆ ಅಭೂತಪೂರ್ವಕವಾಗಿ ಜನ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಮಾನ್ಯ ಸರ್ಕಾರಕ್ಕೆ ಧೈರ್ಯ ತುಂಬ್ತಾ ಇರೋಂಥದ್ದು. ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ, ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ನಡೆದಿರೋಂಥದ್ದನ್ನ ತಾವು ನೋಡ್ತಾ ಇದ್ದೀವಿ. ಎಲ್ರಿಗೂ ಸಹ ಶುಭ ಕೋರಿ ಕಾರ್ಯಕ್ರಮ ಯಶಸ್ಸಾಗ್ಲಿ, ಸರ್ಕಾರಿ ಕಾರ್ಯಕ್ರಮಗಳೆಲ್ಲನೂ ಸಹ ಅನುಷ್ಠಾನ ಆಗಿ ಸಮರ್ಪಣೆ ಆಗಿ ಶಿಡ್ಲಘಟ್ಟಕ್ಕೆ ಒಳ್ಳೇದಾಗುವಂತ ನಿಟ್ಟಿನಲ್ಲಿ ಒಂದು ಸರ್ಕಾರದಿಂದ ಪ್ರಾಮಾಣಿಕ ಪ್ರಯತ್ನ ಆಗ್ತದೆ. ಅದಕ್ಕೆ ಫಲ ಕೊಡ್ಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲರಿಗೂ ಅವರು ಕೃತಜ್ಞತೆ ತಿಳಿಸಿ ಅಭಿನಂದನೆ ತಿಳಿಸಿದರು. ಈ ಭವ್ಯ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್, ಸಂಸದ ಮಲ್ಲೇಶ್ ಬಾಬು, ಸಚಿವರು K H Muniyappa, doctor H C Mahadevappa, Dinesh Gundu Rao, Zameer Ahmed Khan, Krishna Byregowda, Byrathi Suresh, ಶಾಸಕ ಬಿ ಎನ್ ರವಿಕುಮಾರ್, ಬೋಸರಾಜ್ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Shidlaghatta.
ಆ, ಎಸ್ ಶಿಡ್ಲಘಟ್ಟದಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು ಏನು ಈಗ ತಾನೇ ಮುಗಿಸ್ಕೊಂಡು ಎಲ್ಲರೂ ಆ, ಬಂದಿರ್ತಾರೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಸಹ ಇದು ಸ್ಪೆಷಲ್ಲು ಈ ಪ್ರತಿಷ್ಠೆಯಾಗಿ ನಡೆದಂತ ಈ ಕಾರ್ಯಕ್ರಮದಲ್ಲಿ ಯಾವ ತರ ಸಕ್ಸಸ್ ಆಯ್ತು ಆ ಕಾರ್ಯಕ್ರಮ ಕಂಪ್ಲೀಟ್ ಆಗಿ ಪುಟ್ಟು ಆಂಜನಪ್ಪನವರು ನಮ್ಮ ಜೊತೆ ಇರ್ತಾರೆ. ಯಾ ನಮಸ್ಕಾರ.
ನಮಸ್ಕಾರ.
ಸರ್, ತುಂಬಾ ಮಂದಹಾಸ ಕಾಣಿಸ್ತಾ ಇದೆ ಫೇಸಲ್ಲಿ.
Thank you.
ಏನ್ ಸರ್?
ತುಂಬಾ ಖುಷಿ ಆಗ್ತದೆ, ತುಂಬಾ ಸಂತೋಷ. ಶ್ರಮಕ್ಕೆ ಜನ ಸ್ಪಂದಿಸಿದ್ರು. ಒಂದು ಐತಿಹಾಸಿಕ ಕಾರ್ಯಕ್ರಮ ಶಿಡ್ಲಘಟ್ಟದಲ್ಲಿ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ನಂತರ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾದಾಗ ಈ ರಾಜ್ಯಕ್ಕೆ ಅವರು ಬಂದು ಇಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನ ನೆರವೇರಿಸಿ ಹೋಗಿದ್ದಂಥದ್ದು. ತದನಂತರ ಈಗ ಈ ಭಾಗದ ಆ ಮಂತ್ರಿಗಳನ್ನ ಒಳಗೊಂಡು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಸುಮಾರು ಹದಿನೈದಕ್ಕೂ ಹೆಚ್ಚು ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ನಮ್ಮೂರಿಗೆ ಬರ್ತಾ ಇರೋಂಥದ್ದು ನಮಗ ನಮ್ಮೆಲ್ಲರ ಹೆಮ್ಮೆ. ಮತ್ತು ಎರಡು ಸಾವಿರ ಕೋಟಿಗೂ ಹೆಚ್ಚು ಅನುದಾನ ಇರೋಂಥ ಒಂದು ಕಾರ್ಯಕ್ರಮಗಳ ಒಂದು ಸಂಪೂರ್ಣ ಶಂಕುಸ್ಥಾಪನಾ ಕಾರ್ಯಕ್ರಮ, ಸಮರ್ಪಣಾ ಕಾರ್ಯಕ್ರಮ ಇವತ್ತು ನಮ್ಮ ಗ್ರಾ ನಗರದಲ್ಲಿ ನಡೀತಾ ಇರೋಂಥದ್ದು ನಮ್ಗೆಲ್ರಿಗೂ ಸಹ ಬಹಳ ಸಂತೋಷ, ಬಹಳ ಆಸಕ್ತಿ. ಮತ್ತೆ ಜನಗಳಲ್ಲೂ ಸಹ ಒಂದಷ್ಟು ಉತ್ಸಾಹ ತುಂಬಿ ತುಳುಕ್ತಾ ಇತ್ತು. ಅದೆಲ್ಲರ ಭಾಗವಾಗಿ ಅವರ ಬರುವಿಕೆ, ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು, ಪ್ರತಿಯೊಬ್ಬರು ಸಹ ಸಾರ್ವಜನಿಕ ಬಂಧುಗಳು ಪಕ್ಷಾತೀತವಾಗಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಡ್ತು, ಸಕ್ಸಸ್ ಆಯಿತು. ಅದಕ್ಕೆ ಎಲ್ರಿಗೂ ಸಹ ತಮ್ಮ ಮುಖೇನ ನಾನು ಧನ್ಯವಾದಗಳನ್ನು ಸಹ ಸಲ್ಲಿಸ್ತಿದ್ದೀನಿ.
ಸರ್, ಇನ್ನೊಂದು ನಿಮ್ಮ ಜೊತೆ ಈಗ ಏನು ಜನರು ಪುಟ್ಟು ಆಂಜಿನಪ್ಪ ಅವರು ಅಂದ ತಕ್ಷಣ ಬಹಳ ಜನ ಹುಮ್ಮಸ್ಸಿನಿಂದ ಬಂದು ಲಾಸ್ಟ್ ತನಕ ಎದ್ದೋಗಿಲ್ಲ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಬಹಳಷ್ಟು ಆಸಕ್ತಿ, ಎಲ್ಲ ಒಂದಷ್ಟು ಕಡೆ ದ್ವಂದ್ವ ಗೊಂದಲ. ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ನಾಯಕತ್ವ ಯಾರಿಗೆ ಆಗ್ತದೆ, ಏನಾಗ್ತದೆ, ಗೊಂದಲಮಯವಾಗಿ ನಡೀತಾ ಇರೋಂಥದ್ದು ಇವೆಲ್ಲನೂ ಸಹ ನೋಡ್ತಾ ಇದ್ದಾರೆ ಸಾರ್ವಜನಿಕರು ಸಹ. ಬಹಳ ಶಾಂತಿ ಸಂಯಮದಿಂದ ನಮ್ಮ ನಡೆನೂ ಸಹ ನಡ್ಕೊಂಡು ಹೋಗ್ತಾ ಇರೋಂಥದ್ದು. ಮತ್ತೆ ನಾವು ಗ ನಗರವಾಸಿಗಳಲ್ಲಿ ಮನೆ ಮನೆಗೆ ಹೋಗಿದ್ದು, ನೀವೆಲ್ಲ ಬಂದು ಭಾಗವಹಿಸ್ಬೇಕು ಕಾರ್ಯಕ್ರಮದಲ್ಲಿ ಅಂತೆಲ್ಲ ಮನವಿ ಮಾಡ್ಕೊಂಡಿದ್ವಿ. ಮತ್ತೆ ಗ್ರಾಮೀಣ ಪ್ರದೇಶದಿಂದನೂ ಸಹ ಸಾಕಷ್ಟು ವಾಲಂಟಿಯರ್ಸ್ ಆಗಿ ನಮ್ಮ ಅಭಿಮಾನಿಗಳು, ಕಾಂಗ್ರೆಸ್ ಬಂಧುಗಳು, ಇತರೆ ಎಲ್ಲರೂ ಸಹ ಆಗಮಿಸಿ ಬಂದು ವೇದಿಕೆಯಲ್ಲಿ ಅವರ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದು ಸ್ವಾರಸ್ಯಕರವಾದಂಥ ಭಾಷಣ, ನಮ್ಮ ಜಿಲ್ಲೆಯ ಬಗ್ಗೆ ಅವ್ರಿಗಿರೋಂಥ ಕಾಳಜಿ, ಆಸಕ್ತಿ ಎಲ್ಲನೂ ಸಹ ಅಲ್ಲಿ ನಮ್ಮ ಜನನ ಒಂದು ಕಡೆ ಕುರುಡಿಸಂತ ಶಕ್ತಿಯ ಕಾರ್ಯಕ್ರಮಕ್ಕೆ ಬಂದಿತ್ತು. ಹಾಗಾಗಿ ಅದೆಲ್ಲ ನಮ್ಮ ಸುಧಾಕರ್ ಅಣ್ಣವರು ಮಿನಿಸ್ಟರು ಅವರು ಬಹಳಷ್ಟು ಜವಾಬ್ದಾರಿ ತಗೊಂಡು ಅಭಿವೃದ್ಧಿಗೆ ಪೂರಕವಾದಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಇಲ್ಲಿ ಕೆಲಸ ಮಾಡ್ತಾರಂಥದ್ದು ನಮ್ಗೆಲ್ಲನೂ ಸಹ ಒಂದು ಪ್ರೇರಣೆ. ಆ ನಿಟ್ಟಿನಲ್ಲಿ ಆ ಎಲ್ಲದಕ್ಕೂ ಸಹ ಒಟ್ಟಾಗಿ ಟೀಮ್ ವರ್ಕ್ ಆಗಿರೋದು ಇದು ಕಾರ್ಯಕ್ರಮ ಯಶಸ್ಸಾಗೋದಕ್ಕೆ ಆ ಒಂದು ಕಾರಣ ಅಂತ ನಾನು ಭಾವಿಸ್ತೀನಿ.